ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ, ನಿಮ್ಮ ಮನಸ್ಸಿನಲ್ಲಿ ಯಾವುದೇ ದೇವರನ್ನು ಇಟ್ಕೊಂಡ್ರೂ ಕೂಡ ಈ ವಾರದ ಸಿಚುಯೇಷನ್ಸ್ಗಳಿಗೆ ಅವರು ನಿಮಗೆ ಕೆಲವೊಂದು ಗೈಡೆನ್ಸನ್ನು ಕೊಡ್ತಾರೆ. ಅಂದರೆ ನೀವು ನಂಬುವಂತಹ ದೇವರುಗಳ ಕಡೆಯಿಂದ ನೀವು ಕೆಲವೊಂದು ಗೈಡೆನ್ಸನ್ನು ಈ ವಾರಕ್ಕೆ ತಗೋಬಹುದಾಗಿರುತ್ತೆ. ಮತ್ತು ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೆಯೇ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್ ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ಬುಕ್ ಮಾಡ್ಕೋಬಹುದು. ಓಕೆ, ರೀಡಿಂಗ್ಗಳನ್ನು ಶುರು ಮಾಡೋದಕ್ಕೆ ಮುಂಚಿತವಾಗಿ please select your option. Option ಬರ್ತಾ ಇದೆ ಅಲ್ವಾ? ಓಕೆ, ಸೊ ನಿಮ್ಮ ಎದುರಿಗೆ ಮೂರು ಆಪ್ಷನ್ಗಳು ಬರ್ತಾ ಇದೆ. ಬೆಲ್ ಇರುವಂತಹದ್ದು number one, number two, number three ಅಂತ ಆಲ್ರೆಡಿ ನಾನು ಅಲ್ಲಿ ಮೆನ್ಷನ್ ಮಾಡಿದ್ದೀನಿ. ಸೊ ಅದರಲ್ಲಿ ಯಾವ ಬೆಲ್ಲಿನ ನಂಬರ್ ನಿಮಗೆ ತುಂಬ ಅಟ್ರಾಕ್ಟ್ ಆಗುತ್ತೋ ಆ ಬೆಲ್ಲಿನ ನಂಬರನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ಈ ವಾರಕ್ಕೆ ನೀವು ನಂಬುವಂತಹ ದೇವರುಗಳಿಂದ ಯಾವ ಸಂದೇಶಗಳು ಸಿಗ್ತಾ ಇದೆ ಅನ್ನೋದನ್ನು ನೀವು ತಿಳ್ಕೊಬಹುದಾಗಿರತ್ತೆ. ಹಾಗೇನೇ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಪೈಲಿನ ಟೈಮಿಂಗ್ಸನ್ನು ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲಿನ ಟೈಮಿಂಗ್ಸನ್ನು ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರತ್ತೆ. ಓಕೆ, ಸೊ ರೀಡಿಂಗನ್ನು ಶುರು ಮಾಡೋಣ. Okay, let start. ಮೊದಲನೇ ಕಾರ್ಡಿನಲ್ಲಿ ಅಂದರೆ ಪೈಲ್ ನಂಬರ್ ಒನ್ ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೊಂಡಿದ್ದೀರೋ ಅವರಿಗೆ ಮೊದಲನೇ ಕಾರ್ಡಿನಲ್ಲಿ ಕೊಡ್ತಾ ಇರುವಂತಹದ್ದು ಆಸ್ಪಿಷಿಯಸ್ ಅಥವಾ ಪರ್ಫೆಕ್ಟ್ ಟೈಮಿಂಗ್ ಅನ್ನುವಂತಹ ಕಾರ್ಡನ್ನು ಕೊಡ್ತಾ ಇದ್ದಾರೆ. ಅಂದರೆ ಒಂದು ಪರ್ಫೆಕ್ಟ್ ಆದಂತಹ ಟೈಮಿಂಗಲ್ಲಿ ನಿಮ್ಮೆಲ್ಲ ಕೆಲಸಗಳು ಆಗತ್ತೆ. ಆ ಒಂದು ಟೈಮಿಂಗಿಗೋಸ್ಕರ ಸ್ವಲ್ಪ ವೆಯ್ಟನ್ನು ನೀವು ಮಾಡಬೇಕಾಗತ್ತೆ, ಮತ್ತು ಆ ಒಂದು ಟೈಮಿಗೋಸ್ಕರ ಸ್ವಲ್ಪ ಕಾಯಬೇಕಾಗತ್ತೆ ಅನ್ನುವಂತಹ ಒಂದು ಇನ್ಫಾರ್ಮೇಷನ್ಸನ್ನು ನಿಮಗೆ ಗೈಡೆನ್ಸ್ ಆಗಿ ಕೊಡ್ತಾ ಇದ್ದಾರೆ. ಯಾಕೆ ಅನ್ನೋದಾದರೆ ಆ ಒಂದು ಟೈಮಿಂಗ್ ಬಂದಾಗ ಕರೆಕ್ಟ್ ಆದಂತಹ ಪ್ಲ್ಯಾನಿಂಗ್ ಇರುತ್ತೆ, ಮತ್ತು ಬಹಳಷ್ಟು ಪೇಷನ್ಸಲ್ಲಿ ಮೂಮೆಂಟ್ಸ್ಗಳಾಗತ್ತೆ. ಒಂದು ಆಸ್ಪಿಷಿಯಸ್ ಆದಂತಹ ಅಥವಾ ಒಂದು ಅಮೃತ ಗಳಿಗೆಗೋಸ್ಕರವಾಗಿ ನೀವು ವೆಯ್ಟ್ ಮಾಡಬೇಕಾಗತ್ತೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಮತ್ತು ಆ ಗಳಿಗೆಗೋಸ್ಕರ ನೀವು ವೆಯ್ಟ್ ಮಾಡಿದ್ರೆ ಯಾವುದೇ ಆ್ಯಕ್ಷನ್ಸನ್ನು ಖಂಡಿತವಾಗಿಯೂ ನೀವು ತಗೋಬಹುದಾಗಿರುತ್ತೆ. ನೀವು ಯೋಚನೆ ಮಾಡುವಂತಹ ಯಾವುದೇ ವಿಚಾರಗಳಲ್ಲಿಯೂ ಕೂಡ ಆ್ಯಕ್ಷನ್ಸನ್ನು ತಗೊಳ್ಳೋದಕ್ಕೆ ಸಾಧ್ಯ ಆಗತ್ತೆ. ಅದಕ್ಕೋಸ್ಕರವಾಗಿ ನೀವು ವೆಯ್ಟನ್ನು ಮಾಡಬೇಕು ಅನ್ನೋದನ್ನು ಹೇಳ್ತಾ ಇದ್ದಾರೆ. Because law of attraction ಅನ್ನುವಂತಹ ಕಾರ್ಡು ಬರ್ತಾ ಇದೆ ಅನ್ನೋದಾದರೆ, ಲಾ ಆಫ್ ಅಟ್ರಾಕ್ಷನ್ ಅಂದರೆ ಏನು? ನಮಗೆ ಏನು ಬೇಕೋ, ನಾವು ಏನು ಅಂದ್ಕೊಂಡಿದ್ದೀವೋ ಅದು ಆಗಬೇಕು ಅನ್ನೋದಾದರೆ ಅದು the power of ಪ್ರೇಯರಿಂದ ಮಾತ್ರವೇ ಸಾಧ್ಯ ಅನ್ನೋದನ್ನು ಇನ್ನೊಂದು ಕಾರ್ಡಾಗಿ ಕೊಡ್ತಾ ಇದ್ದಾರೆ. So the power of prayer ಅನ್ನೋದು ಎಷ್ಟರ ಮಟ್ಟಿಗೆ ಇರಬೇಕು ಅಂದರೆ, ಆ ಪ್ರೇಯರಲ್ಲಿ ಅಷ್ಟೊಂದು ದೃಢ ಆತ್ಮವಿಶ್ವಾಸದಲ್ಲಿ ನೀವು ಯಾವಾಗ ಆ ಪ್ರೇಯರ್ನ ಮಾಡ್ತೀರೋ ಅಂತಹ ಸಂದರ್ಭದಲ್ಲಿ ಖಂಡಿತವಾಗಿಯೂ ಕೆಲವೊಂದು ವಿಚಾರಗಳು ನಿಮಗೆ ಆಗೇ ಆಗತ್ತೆ. ಓಕೆ, ಕೆಲವೊಂದು ಕಷ್ಟಗಳಿಂದ ರಿಲೀಸ್ ಆಗಬೇಕು ಅನ್ನುವಂತಹ ಕೆಲವೊಂದು ಆಲೋಚನೆಗಳನ್ನು ಮಾಡಿ ಈ ರೀಡಿಂಗನ್ನು ಕೆಲವೊಬ್ಬರು ನೋಡ್ತಾ ಇದ್ದೀರಾ. ಮತ್ತು ಕೆಲವೊಬ್ಬರು ಈ ಪ್ರೇಯನ್ನು ಮಾಡಿದ್ರೆ ಖಂಡಿತವಾಗಿಯೂ ಕೆಲಸ ಆಗೇ ಆಗತ್ತೆ, ಎಂಥವರೂ ಕೂಡ ಶರಣ ಆಗಲೇಬೇಕು, ಅದು ಆದರೆ ನನ್ನ ಕೆಲಸ ಆಗೋದಿಲ್ವಾ ಅನ್ನುವಂತಹ ಆಲೋಚನೆಗಳನ್ನು ಮಾಡಿಕೊಂಡು ಈ ರೀಡಿಂಗನ್ನು ಕೆಲವೊಬ್ಬರು ನೋಡ್ತಾ ಇರ್ತೀರಾ. ಸೊ ಅದಕ್ಕೋಸ್ಕರವಾಗಿ ಹೇಳ್ತಾ ಇರೋದು the power of prayer. ಏನೇ ನಾವು ಪ್ರಯತ್ನಗಳನ್ನು ಮಾಡಲಿಲ್ಲ, ಎಷ್ಟೇ ಪ್ರಯತ್ನಗಳನ್ನು ಮಾಡಿದ್ರೂ ಕೂಡ ಆ ಕೆಲಸಗಳು ಆಗಲಿಲ್ಲ ಅಂದರೆ ನಾವು ಏನೂ ಪ್ರಯತ್ನವನ್ನು ಮಾಡದೆ ಪ್ರೇಯನ್ನು ಮಾಡೋದ್ರಿಂದ ಕೂಡ ಆ ಕೆಲಸಗಳಾಗುವಂತಹ ಸಾಧ್ಯತೆಗಳಿರತ್ತೆ. ಸೊ ಅಂದರೆ ಅಂತಹ ಒಂದು ಅಮೃತವಾದಂತಹ ಗಳಿಗೆಗೋಸ್ಕರವಾಗಿ ನೀವು ವೇಟ್ ಮಾಡಬೇಕಾಗತ್ತೆ. ಆ ಥರದ ನಿರ್ಧಾರವನ್ನು ಮಾಡಬೇಡಿ ಈ ಸಿಚುಯೇಷನ್ಗಳಲ್ಲಿ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಸೊ ಅಲ್ಲಿಯವರೆಗೂ ನೀವೇನು ಮಾಡಬೇಕು, ಯಾವುದೋ ಒಂದು ಕೆಲಸಗಳು ಆಗಬೇಕು ಅಂತ ಅಂದ್ಕೊಂಡಿದ್ರೆ ಅಥವಾ ಯಾವುದೋ ಒಂದು ಮನಸ್ಸಿನಲ್ಲಿ ಒಂದು ವಿಚಾರವನ್ನು ಇಟ್ಕೊಂಡಿದ್ರೆ ನಿಮಗೆ ಯಾವುದೇ ರೀತಿಯ ತೊಂದರೆಗಳು ಆಗದೇ ಇರೋ ಥರ ನೀವು ಪ್ಲ್ಯಾನನ್ನು ಬಹಳಷ್ಟು ಪೇಷನ್ಸಿಂದ ನೀವು ಮಾಡಬೇಕಾಗತ್ತೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಇನ್ವಿಷನಿಂಗ್ ಫ್ಯೂಚರಲ್ಲೂ ಕೂಡ ನಿಮ್ಗೆ ಏನು ತೊಂದರೆ ಆಗಬಾರ್ದು ಅಂದರೆ ನಿಮ್ಮ ಅಥಾರಿಟೀಸನ್ನು ನೀವು ಯೂಸ್ ಮಾಡಬೇಕು ಅನ್ನೋದಾದರೆ ನೀವು ಕೆಲವೊಂದು ಪ್ರೇಗಳನ್ನು ಮಾಡೋದ್ರಿಂದ ಅಥವಾ ನೀವು ನಂಬುವಂತಹ ದೇವರುಗಳ ಪೂಜೆ ಅಂತ ಏನು ಮಾಡ್ತಾ ಇರ್ತೀರೋ ಅದರಿಂದ ನಿಮಗೆ ಸಹಾಯ ಅಂತೂ ಖಂಡಿತ ಆಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹ ಒಂದು ಗೈಡೆನ್ಸನ್ನು ಈ ವಾರದ ಗೈಡೆನ್ಸ್ ಆಗಿ ನಿಮಗೆ ಕೊಡ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಒನ್ ಅವರ ಈ ವಾರದ ನಿಮ್ಮ ಮನಸ್ಸಿನಲ್ಲಿರುವಂತಹ ದೇವರುಗಳ ಕಡೆಯಿಂದ ನಿಮಗೆ ಸಿಗ್ತಾ ಇರುವಂತಹ ಗೈಡೆನ್ಸ್ ಆಗಿರುತ್ತೆ. ಓಕೆ, ಸೊ ಈ ತರಹದ ಗೈಡೆನ್ಸ್ ನಿಮಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ take care, bye, go to the next pile number two. Okay, so ಯಾರೆಲ್ಲ ಬೆಲ್ ಸೆಕೆಂಡ್ ಬೆಲ್ಲನ್ನು ಆಯ್ಕೆ ಮಾಡ್ಕೊಂಡಿದ್ರು ಅದು ಪೈಲ್ ನಂಬರ್ ಟೂ ಆಗಿರುತ್ತೆ, ಹೌದಲ್ವಾ? ಸೊ ನಿಮಗೆ ಬಂದಿರುವಂತಹ ಮೊದಲನೇ card open your heart to love ಅನ್ನುವಂತಹ ಕಾರ್ಡು ಬರ್ತಾ ಇದೆ. ಸೊ ಯಾವಾಗಲೂ ಕೂಡ ನಮ್ಮ ಹೃದಯವನ್ನು ಓಪನ್ ಹಾರ್ಟೆಡ್ ಆಗಿ ಇಟ್ಕೊಂಡು ಕೆಲವು ಕೆಲಸಗಳನ್ನು ನಾವು ಮಾಡಬೇಕಾಗತ್ತೆ. ಯಾವುದೇ ಆಲೋಚನೆ ಮಾಡೋದಾಗಲಿ, ಮೂಮೆಂಟ್ಸ್ ಮಾಡೋದಾಗಲಿ, ಅಥವಾ ಒಬ್ಬರಿಗೆ ಫರ್ಗಿವನ್ನು ಮಾಡೋದಾಗಲಿ, ಎಲ್ಲರ ಮಧ್ಯೆ ಇದ್ದಾಗ ನಾವೇನೇ ಕೆಲಸಗಳನ್ನು ಮಾಡೋದಾಗಲಿ ಓಪನ್ ಹಾರ್ಟೆಡ್ನಿಂದ ಪ್ರೀತಿಯಿಂದ ಮಾಡಬೇಕಾಗತ್ತೆ ಅನ್ನುವಂತಹ ಮೆಸೇಜನ್ನು ಕೊಡ್ತಾ ಇದ್ದಾರೆ. ಅದು ಅಲ್ದಿರ ನಿಮಗೆ ಈ ವಾರದ ಗೈಡೆನ್ಸ್ ಆಗಿ ಕೊಡ್ತಾ ಇರೋದೇನಪ್ಪ ಅಂದರೆ, ಯಾವುದೇ ಕೆಲಸಗಳನ್ನು ಮಾಡ್ತಾ ಇದ್ರೂ ಕೂಡ ಅದನ್ನು ಬಹಳಷ್ಟು ಪೇಷನ್ಸ್ನಿಂದ ಆ ಕೆಲಸಗಳನ್ನು ಮಾಡುವ ಪ್ರಯತ್ನಗಳನ್ನು ಮಾಡಿ ಅನ್ನೋದನ್ನು ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಕಾರ್ಡಿನಲ್ಲಿ ಬರ್ತಾ ಇರುವಂತಹದ್ದು ಅಲೈನ್ಮೆಂಟ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಏನೇ ಕೆಲಸಗಳನ್ನು ಮಾಡ್ತಾ ಇದ್ರೂ ಕೂಡ ಅದು ಹೀಗೆ ಮಾಡಬೇಕು, ಹೀಗೆ ಹೋಗಬೇಕು ಅನ್ನೋದು ಒಂದು ದಾರಿ ಇರುತ್ತೆ. ಆ ದಾರಿಯ ಅಲೈನ್ಮೆಂಟ್ಗಳೇನು, ಏನೇನು ಮಾಡಬೇಕು, ಯಾವುದನ್ನು ಫಸ್ಟ್ ಮಾಡಬೇಕು, ಯಾವುದನ್ನು ನೆಕ್ಸ್ಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಕರೆಕ್ಟಾಗಿ ಆಲೋಚನೆಗಳನ್ನು ಮಾಡಿ ಮಾಡುವ ಪ್ರಯತ್ನವನ್ನು ಮಾಡಿ. ಇನ್ನೊಂದು, ಯಾವ ಕೆಲಸಗಳನ್ನು ನಾವು ಮಾಡ್ತಾ ಇದ್ದೀವೋ ಅದಕ್ಕೆ ನಮ್ಮಲ್ಲಿ ಕ್ವಾಲಿಟೀಸ್ ಇಲ್ಲ ಅನ್ನೋದಾದರೆ, ಅಡ್ಯಾಪ್ಟಬಲ್ ಅನ್ನೋಂಥ ಅನ್ನುವಂತಹ ಕೆಲವೊಂದು ಸಿಚುಯೇಷನ್ಗಳು ಬಂದಾಗ ಅದನ್ನು ಅಡ್ಯಾಪ್ಟನ್ನು ಮಾಡುವ ಪ್ರಯತ್ನಗಳನ್ನು ಮಾಡಿ, ಕೆಲಸಗಳಲ್ಲಿ ಕನೆಕ್ಟಿವಿಟಿ ತಗೊಳ್ಳುವಂತಹ ಪ್ರಯತ್ನಗಳನ್ನು ಮಾಡಿ. ಯಾವುದೇ ಅಡೆತಡೆಗಳು ಬಂದ್ರೂ ಕೂಡ, ಎಷ್ಟೇ ಅಡೆತಡೆಗಳು ಬಂದ್ರೂ ಕೂಡ ಅದರಲ್ಲಿ ಜಯವನ್ನು ಸಾಧಿಸಬೇಕು ಅನ್ನುವಂತಹ ಮನಸ್ಥಿತಿಗಳನ್ನು ಇಟ್ಕೋಬೇಕು. ಆ ಮನಸ್ಥಿತಿಗಳು ಬರೋದು ಯಾವಾಗ ಅನ್ನೋದಾದರೆ, ನಿಮ್ಮಲ್ಲಿ ನೀವು ಚೇಂಜಸ್ಸನ್ನು ಮಾಡಿಕೊಂಡಾಗ ಮಾತ್ರವೇ. ಮತ್ತು ನಿಮ್ಮಲ್ಲಿ ಒಂದು ಎಕ್ಸೈಟ್ಮೆಂಟ್ ಆದಂತಹ ಫೀಲಿಂಗ್ಸ್ಗಳು ನೀವು ಇಟ್ಕೋಬೇಕು. ಅದನ್ನೇ ಅವರು ಓಪನ್ ಹಾರ್ಟೆಡ್ನಿಂದ ಕೆಲಸಗಳನ್ನು ಮಾಡಿ ಅನ್ನೋದನ್ನು ಹೇಳ್ತಾ ಇರೋದು. ಅದು ಯಾವುದೇ ವಿಚಾರದಲ್ಲಿ ನೀವು ಮೂಮೆಂಟ್ಸನ್ನು ತಗೊಂಡ್ರೂ ಕೂಡ ನೀವು ಕೆಲವೊಂದು ಚೇಂಜಸ್ಗಳನ್ನು ಮಾಡ್ಕೊಳ್ಳೋದ್ರ ಮೂಲಕ, ಕೆಲವೊಂದು ಅಲೈನ್ಮೆಂಟ್ಗಳನ್ನು ಮಾಡ್ಕೊಳ್ಳೋದ್ರ ಮೂಲಕವೇ ನೀವು ಮುಂದೆ ಬರಬೇಕಾಗತ್ತೆ ಅನ್ನುವಂತಹ ವಿಚಾರವನ್ನು ಹೇಳ್ತಾ ಇದ್ದಾರೆ. ಆಗ ಮಾತ್ರವೇ ನಿಮಗೆ ಆಪರ್ಚುನಿಟೀಸ್ ಅನ್ನೋದು ಸಿಗೋದಕ್ಕೆ ಸಾಧ್ಯ ಆಗತ್ತೆ ಅನ್ನೋದನ್ನ ಹೇಳ್ತಾ ಇರೋದು. ಯಾವುದೇ ಟ್ರಾನ್ಸ್ಫಾರ್ಮೇಷನ್ಸ್ಗಳು ನಮ್ಮ ಲೈಫಿನಲ್ಲಿ ಆಗಬೇಕು ಅಂದ್ರೂ ಕೂಡ ನಾವು ಕೆಲವೊಂದು ಅಲೈನ್ಮೆಂಟ್ಗಳನ್ನು ಮಾಡ್ಕೊಳ್ಳೋದ್ರ ಮೂಲಕ, ಕೆಲವೊಂದು ಅಡ್ಯಾಪ್ಟೇಷನ್ಸ್ಗಳನ್ನು ಮಾಡ್ಕೊಳ್ಳೋದು, ಅಂದರೆ ನಮ್ಮಲ್ಲಿ ಏನು ಚೇಂಜಸ್ಗಳನ್ನು ನಾವು ಮಾಡ್ಕೋಬೇಕು ಅಂತ ನಮಗೆ ಅನಿಸುತ್ತೋ ಆ ಚೇಂಜಸ್ಗಳನ್ನು ನಾವು ಮಾಡಬೇಕಾಗತ್ತೆ. ಅಥವಾ ಆ ಸಿಚುಯೇಷನ್ಸಿಗೆ ಅಥವಾ ಆ ಕೆಲಸಗಳಿಗೆ ಏನೆಲ್ಲ ಚೇಂಜಸ್ಗಳನ್ನು ನಾವು ಮಾಡ್ಕೋಬೇಕು ಅನ್ನುವಂತಹ ಸಿಚುಯೇಷನ್ಗಳು ಬರುತ್ತೋ ಅದನ್ನು ನಾವು ಮಾಡಿಕೊಂಡಾಗ ಮಾತ್ರವೇ ನಿಮಗೆ ಕೆಲವೊಂದು ಆಪರ್ಚುನಿಟೀಸ್ಗಳಾಗಲಿ, ಲಾಭಗಳಾಗಲಿ ಅಥವಾ ಕೆಲವೊಂದು ರೀತಿಯ ಚೇಂಜಸ್ಗಳು ನಿಮ್ಮ ಲೈಫಿನಲ್ಲಿ ಆಗೋದಕ್ಕೆ ಸಾಧ್ಯ ಆಗುತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಟೂ ಅವರ ರೀಡಿಂಗ್ ಆಗಿರತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ take care, bye bye. Go to the next pile number three. ಯಾರೆಲ್ಲ ಮೂರನೇ ಬೆಲ್ಲನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ಅವರಿಗೆ ಈ ರೀಡಿಂಗ್. ಓಕೆ, ಯಾರೆಲ್ಲ ಮೂರನೇ ಬೆಲ್ಲನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ಅವರಿಗೆ ಈ ರೀಡಿಂಗ್. ಓಕೆ, ಸೊ ನಿಮ್ಮ ಮನಸ್ಸಿನಲ್ಲಿ ಯಾವುದೇ ದೇವರನ್ನು ನೀವು ಪೂಜಿಸ್ತಾ ಇದ್ರೂ ಕೂಡ ಆ ದೇವರುಗಳ ಕಡೆಯಿಂದ ನಿಮಗೆ ಬರ್ತಾ ಇರುವಂತಹ ಮೊದಲನೇ ಮೆಸೇಜ್ ಏನು ಅನ್ನೋದಾದರೆ, ಸೊ ಹೀಲಿಂಗ್ ಅನ್ನುವಂತಹ ಮೆಸೇಜನ್ನು ಕೊಡ್ತಾ ಇದ್ದಾರೆ. ಸೊ ಎನರ್ಜಿ ಹೀಲಿಂಗಿನ ಕಡೆಗೆ ತುಂಬ ಗಮನವನ್ನು ಕೊಡಿ. ಸಿಚುಯೇಷನ್ಸ್ಗಳಲ್ಲಿ ಎಷ್ಟೇ ಜಗ್ಲಿಂಗ್ಗಳಿದ್ರು, ಇಂಬ್ಯಾಲೆನ್ಸ್ಗಳಿದ್ರು, ಬ್ಯಾಲೆನ್ಸ್ ಮಾಡೋದಕ್ಕೋಸ್ಕರ ತುಂಬ ಪ್ರಯತ್ನಗಳನ್ನು ಮಾಡ್ತಾ ಇದ್ರು ಕೂಡ ಅಲ್ಲಿ ಏರುಪೇರುಗಳು ಆಗ್ತಾನೆ ಇರುತ್ತೆ. ಸೊ ಆಗ ನಿಮಗೆ ಒಂದು ರೀತಿಯ ಅಸಮಾಧಾನಗಳಾಗುವಂತಹ ಸಾಧ್ಯತೆಗಳಿರುತ್ತೆ. ಹೀಗೆ ತಾನೇ ನೀವಿರೋದು. ಆದರೆ ಯಾವಾಗಲೂ ಕೂಡ ಕಷ್ಟಗಳು ಕಷ್ಟಗಳಾಗಿಯೇ ಉಳ್ಕೊಳ್ಳೋದಿಲ್ಲ, ಅದರಲ್ಲಿ ತುಂಬ ಚೇಂಜಸ್ಗಳು ಲೈಫಿನಲ್ಲಿ ಬರ್ತಾನೆ ಇರುತ್ತೆ. ಸೊ ಅದಕ್ಕೋಸ್ಕರವಾಗಿ ಎನರ್ಜಿ ಹೀಲಿಂಗ್ಸ್ಗಳ ಕಡೆಗೆ ಗಮನವನ್ನು ಕೊಡಿ. ಪಾಸಿಟಿವ್ ಆಗಿ ನಾನು ಹೇಗೆ ಯೋಚನೆ ಮಾಡಬೇಕು, ಪಾಸಿಟಿವ್ ಆದಂತಹ ರೀತಿಯಲ್ಲಿ ನಾನು ಹೇಗೆ ಮೂವನ್ನು ಮಾಡಬೇಕು ಅನ್ನೋದ್ರ ಕಡೆಗೆ ಹೆಚ್ಚು ಗಮನವನ್ನು ಕೊಡಿ ಅನ್ನೋದನ್ನು ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಕಾರ್ಡಿನಲ್ಲಿ ನಿಮಗೆ ಬರ್ತಾ ಇರುವಂತಹದ್ದು ಸ್ಪಿರಿಚುವಲ್ ಅಡ್ವೆಂಚರ್ ಅನ್ನುವಂತಹ ಕಾರ್ಡು ಬರ್ತಾ ಇದೆ.
ಸ್ಪಿರಿಚುವಲ್ ಅಡ್ವೆಂಚರ್ ಅನ್ನುವಂತಹ ಕಾರ್ಡ್ ಬರ್ತಾ ಇದೆ ಅನ್ನೋದಾದರೆ, ಸ್ಪಿರಿಚುಯಾಲಿಟಿ ವಿಚಾರದಲ್ಲಿ ನೀವು ಏನು ನಂಬಿಕೆಯನ್ನು ಕಳ್ಕೊಂಡಿದ್ರೋ ಆ ನಂಬಿಕೆ ಅಥವಾ ಸ್ಪಿರಿಚುಯಾಲಿಟಿಯಲ್ಲಿ ಏನು ನೆಗ್ಲೆಕ್ಟನ್ನು ನೀವು ಮಾಡ್ತಾ ಇದ್ರೋ ಅದರಲ್ಲಿ ಈಗ ಮುಂದುವರಿಬೇಕಾಗಿರುವ ಸಂದರ್ಭಗಳು ಬರುವ ಸಾಧ್ಯತೆಗಳು ಕೂಡ ಇರುತ್ತೆ. ಯಾಕೆ ಅನ್ನೋದಾದರೆ ಎಲ್ಲ ಕ ಎಲ್ಲ ಒಂದು ಮೂಮೆಂಟ್ಸ್ಗಳಿಗೂ ಕೂಡ ಆ ದೇವರೇ ಕಾರಣ ಆಗಿರ್ತಾನೆ. ಸ್ಪಿರಿಚುಯಾಲಿಟಿಯ ಕೆಲವೊಂದು ವಿಚಾರಗಳನ್ನು ನಾವು ಹೇಳುವಾಗ ನಮ್ಮ ಪ್ರತಿ ಒಂದು ಸುಖ ದುಃಖಗಳಿಗೂ ಕೂಡ ಕಾರಣಕರ್ತರು ಸ್ಪಿರಿಟ್ಸ್ಗಳೇ ಆಗಿರ್ತಾರೆ. ಏನಕ್ಕೆ ದುಃಖ ಬರುತ್ತೆ, ಏನಕ್ಕೆ ಸುಖ ಬರುತ್ತೆ ಅನ್ನುವಂತಹ ವಿಚಾರಗಳ ಬಗ್ಗೆ ನೀವು ಅರಿವನ್ನು ಇಟ್ಕೋಬೇಕಾಗತ್ತೆ. ಮತ್ತು ಸ್ಪಿರಿಚುಯಾಲಿಟಿ ವಿಚಾರದಲ್ಲಿ ಏನು ನೆಗ್ಲೆಕ್ಟನ್ನು ಸ್ವಲ್ಪ ಮಟ್ಟಿಗೆ ಮಾಡ್ತಾ ಇದ್ರೋ ಅಥವಾ ಸ್ಪಿರಿಚುಯಾಲಿಟಿಯ ವಿಚಾರದಲ್ಲಿ ನಂಬಿಕೆ ಇದ್ರೂ ಕೂಡ ನನ್ನ ಲೈಫಿನಲ್ಲಿ ಎಷ್ಟೆಲ್ಲ ಅನಾಹುತಗಳು ಅಥವಾ ಅವ್ಯವಸ್ಥೆಗಳು ಆಯಿತು, ನಾನು ಏನು ಅಂದ್ಕೊಂಡ್ರೂ ಆಗೋದೇ ಇಲ್ವಲ್ಲ ಅಂತ ಏನು ನೀವು ಆಲೋಚನೆಗಳನ್ನು ಮಾಡ್ತೀರೋ ಅದನ್ನು ಬಿಟ್ಟು ಬಹಳಷ್ಟು ಇನ್ಸ್ಪಿರೇಷನ್ ಆಗಿರುವ ಪ್ರಯತ್ನಗಳನ್ನು ಮಾಡಿ. ಯಾಕಂದರೆ ಪ್ರತಿಯೊಬ್ಬರನ್ನೂ ಕೂಡ ದೇವರು ಅಬ್ಸರ್ವ್ ಮಾಡ್ತಾನೇ ಇರ್ತಾರೆ. ಅವರಿಗೆ ಕರೆಕ್ಟಾದಂತಹ ಸಮಯದಲ್ಲಿ ನಾನು ಸಪೋರ್ಟನ್ನು ಮಾಡೇ ಮಾಡ್ತೀನಿ ಅನ್ನೋದನ್ನೇ ಅವರು ಹೇಳೋದು. ಯಾಕಂದರೆ ಮನುಷ್ಯರು ಮನುಷ್ಯರನ್ನು ನಂಬಿದಾಗ ಕೆಲವೊಮ್ಮೆ ಅವರು ನಮಗೆ ಸಹಾಯವನ್ನು ಮಾಡದೇ ಇರಬಹುದು, ಆದರೆ ದೇವರು ಯಾವತ್ತೂ ಕೂಡ ನಮ್ಮ ಕೈಯನ್ನು ಬಿಡೋದಿಲ್ಲ. ನಾನೆಷ್ಟೇ ಸ ಒಂದು ಅಸಹಾಯಕ ಸ್ಥಿತಿಯಲ್ಲಿದ್ದರು, ನಾನೆಷ್ಟೇ ಬೇಡ್ಕೋತಾ ಇದ್ರೂ ಕೂಡ ಯಾಕೆ ದೇವರು ನನಗೆ ಸಹಾಯವನ್ನು ಮಾಡ್ತಾ ಇಲ್ಲ ಅನ್ನೋದು ನಿಮ್ಮ ಪ್ರಶ್ನೆ ಆಗಿದ್ದರೆ ಅದರಲ್ಲಿ ಕೆಲವೊಂದು ಲೆಸನ್ಸ್ಗಳನ್ನು ನೀವು ಕಲಿಬೇಕಾಗಿರುತ್ತೆ. ಆ ಲೆಸನ್ಸ್ಗಳ ಅನುಭವಗಳು ನಿಮಗೆ ಬರಬೇಕಾಗಿರುತ್ತೆ. ಅದಕ್ಕೋಸ್ಕರವಾಗಿಯೇ ನಿಮಗೆ ಪರೀಕ್ಷೆಯಲ್ಲಿ ಇಟ್ಟಿರ್ತಾರೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟ್ ಕಾರ್ಡಿನಲ್ಲಿ ಬಂದಿರುವಂತಹದ್ದು ಫೋಕಸ್ ಆನ್ your health ಅನ್ನೋದನ್ನ ಕೂಡ ಹೇಳ್ತಾ ಇದ್ದಾರೆ. ಸೊ ಹೆಲ್ತಿನ ವಿಚಾರದಲ್ಲಿ ಹೆಚ್ಚು ಗಮನವನ್ನ ಕೊಡಿ, ಆಕ್ಟಿವ್ ಆಗಿರೋ ಪ್ರಯತ್ನಗಳನ್ನ ಮಾಡಿ, ನಿರುತ್ಸಾಹದಲ್ಲಿ ಇರಬೇಡಿ. ಏನೇ ಪ್ರಯತ್ನವನ್ನ ಮಾಡಿದ್ರು ಕೂಡ ನನಗೆ ಯಾಕೋ ಲಾಭಗಳಿಲ್ಲ, ಏನೋ ಒಂದು ಜಗ್ಲಿಂಗ್ಗಳು, ಮೇಲಿಂದ ಮೇಲೆ ಸಮಸ್ಯೆಗಳು ಬರ್ತಾ ಇರತ್ತೆ, ಸೊ ಅದರಿಂದ ನನಗೆ ತುಂಬ ಬೇಜಾರಾಗಿದೆ ಅಂತ ಏನು ಇನ್ಆಕ್ಟಿವ್ ಆಗಿ ಇರ್ತಿರೋ ಅದನ್ನ ಮಾಡೋದಕ್ಕೆ ಹೋಗಬೇಡಿ. ಹೆಲ್ತಿನ ಕಡೆಗೆ ಹೆಚ್ಚು ಗಮನವನ್ನ ಕೊಡಿ ಅನ್ನುವಂತಹ ಗೈಡೆನ್ಸ್ ಅನ್ನು ನಿಮಗೆ ಕೊಡ್ತಾ ಇರುವಂತಹದ್ದು. ಅಂದ್ರೆ ನಿಮಗೆ ನೀವು ನಂಬುವಂತಹ ದೇವರುಗಳು ಹೇಳ್ತಾ ಇರೋದೇನೆಂದರೆ, ಯಾವಾಗಲೂ ಕಷ್ಟಗಳು ಕಷ್ಟಗಳಾಗಿಯೇ ಉಳಿದಿರೋದಿಲ್ಲ, ಸುಖಗಳು ಕೂಡ ನಿಮ್ಮ ಲೈಫಿನಲ್ಲಿ ಬರುತ್ತೆ. ಅದಕ್ಕೋಸ್ಕರವಾಗಿ ನೀವು ಒಂದು ರೀತಿಯ ಟ್ರಾವೆಲನ್ನು ಮಾಡಬೇಕಾಗತ್ತೆ, ಕೆಲವೊಂದು ವಿಚಾರಗಳ ಮೂಮೆಂಟ್ಸನ್ನು ನೀವು ತಗೋಬೇಕಾಗತ್ತೆ. ಮತ್ತು ಒಂದು ರೀತಿಯ ಇನ್ಆಕ್ಟಿವ್ ಆಗಿ ಏನಿರ್ತೀರಲ್ಲ ಅದನ್ನು ಬಿಟ್ಟು ಆ್ಯಕ್ಟಿವ್ ಆಗಿರುವ ಪ್ರಯತ್ನಗಳನ್ನು ಮಾಡಿ. ಆಗ ಮಾತ್ರ ನಿಮ್ಮ ಲೈಫಿನಲ್ಲಿ ಬೆಳಕು ಅನ್ನೋದು ಬರೋದಕ್ಕೆ ಸಾಧ್ಯ ಆಗತ್ತೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಓಕೆ, ಯಾವಾಗಲೂ ಕತ್ತಲಿನಲ್ಲಿ ಕೂತ್ಕೊಳ್ಳೋದು, ಏನೇ ಪ್ರಯತ್ನವನ್ನು ಮಾಡೋದು ಆಗೋದೇ ಇಲ್ಲ ಅನ್ನುವಂತಹ ಒಂದು ನೆಗೆಟಿವ್ ಥಾಟ್ಸ್ಗಳು ಅಥವಾ ನೆಗೆಟಿವ್ ಮೈಂಡೆಡಲ್ಲಿ ಕೆಲಸಗಳನ್ನು ಮಾಡೋದ್ರಿಂದ ಯಾವುದೇ ಪಾಸಿಟಿವ್ನೆಸ್ ಕೂಡ ಬರೋದಕ್ಕೆ ಸಾಧ್ಯ ಇಲ್ಲ ಅನ್ನೋದೇ ನೀವು ನಂಬುವಂತಹ ದೇವರುಗಳ ಒಂದು ಕೆಲವೊಂದು ಸಂದೇಶಗಳಾಗಿ ಸಿಗ್ತಾ ಇರತ್ತೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ತ್ರೀ ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವಂತಹ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಚೆಕ್ಕಿ, ಬಾಯ್.